ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗುರುವಿನ ನೇರ ಸಂಚಾರ ಪ್ರಭಾವಗಳ ಕುರಿತು ತಿಳಿದುಕೊಳ್ಳಲಿದ್ದು, ವರ್ಷ ಎರಡು ಸಾವಿರ ಇಪ್ಪತ್ಮೂರರ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ದಿನದಂದು ಉಂಟಾಗಲಿರುವ ಗುರುವಿನ ನೇರ ಸಂಚಾರವು ಮಕರ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಯಾವೆಲ್ಲ ಪ್ರಭಾವಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡೋಣ. ಮಾಹಿತಿ ತಿಳಿದುಕೊಳ್ಳುವುದಕ್ಕೂ ಮುನ್ನ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಗುರುವಿನ ನೇರ ಸಂಚಾರವು ವರ್ಷ ಎರಡು ಸಾವಿರ ಇಪ್ಪತ್ಮೂರರ ಡಿಸೆಂಬರ್ ತಿಂಗಳಿನ ಮೂವತ್ತೊಂದನೇ ತಾರೀಕಿನ ದಿನದಂದು ಬೆಳಿಗ್ಗೆ ಏಳು ಗಂಟೆ ಎಂಟು ನಿಮಿಷಕ್ಕೆ ಮೇಷರಾಶಿಯಲ್ಲಿ ಸಂಭವಿಸಲಿದ್ದು, ಇದು ಧನಾತ್ಮಕ ಮತ್ತು ಪ್ರಯೋಜನಕಾರಿ ಘಟನೆಯಾಗಿದೆ ಮತ್ತು ಗುರುಗ್ರಹದ ಹಿಮ್ಮುಖ ಚಲನೆಯಿಂದ ನೀವು ಎದುರಿಸುತ್ತಿರುವ ಸಮಸ್ಯೆಯಿಂದ ನಿಮಗೆ ಪರಿಹಾರವನ್ನು ನೀಡುತ್ತದೆ. ಎಲ್ಲಾ ರಾಶಿಚಕ್ರ ಚಿಹ್ನೆಗಳ ಮೇಲೆ ಈ ಸಂಚಾರದ ಪ್ರಭಾವ ಹೊಂದಿದೆ. ಅದಕ್ಕೆ ಮೊದಲು ಗುರುಗ್ರಹ, ಮೇಷರಾಶಿ ಮತ್ತು ನೇರ ಸಂಚಾರದ ಬಗ್ಗೆ ಮೂಲಭೂತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಗುರುವನ್ನು ಸಾಮಾನ್ಯವಾಗಿ ಅದೃಷ್ಟ ಮತ್ತು ಸಂಪತ್ತಿನ ಸೂಚಕ ಎಂದು ಪರಿಗಣಿಸಲಾಗುತ್ತದೆ. ಗುರುವನ್ನು ಸೌರವ್ಯೂಹದ ದೈತ್ಯ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಎಂಬತ್ತೆಂಟು ಸಾವಿರ ಮೈಲುಗಳಷ್ಟು ವ್ಯಾಸವನ್ನು ಹೊಂದಿರುವ ಸೌರವ್ಯೂಹದ ಅತಿದೊಡ್ಡ ಗ್ರಹವಾಗಿದೆ. ಗುರುವು ತನ್ನ ರಾಶಿಚಕ್ರದ ಪ್ರಯಾಣವನ್ನು ಪೂರ್ಣಗೊಳಿಸಲು ಹನ್ನೆರಡು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಪ್ರತಿ ಹನ್ನೆರಡು ರಾಶಿಚಕ್ರದ ಚಿಹ್ನೆಗಳಲ್ಲಿ ಸುಮಾರು ಹದಿಮೂರು ತಿಂಗಳ ಕಾಲ ಸಮಯ ಕಳೆಯುತ್ತದೆ. ನಮ್ಮ ವೈದಿಕ ಜ್ಯೋತಿಷ್ಯದ ಪ್ರಕಾರ ನಮ್ಮ ಭವಿಷ್ಯವು ಗುರು ಗ್ರಹದಿಂದ ನಿಯಂತ್ರಿಸಲ್ಪಡುತ್ತದೆ. ಗುರುವು ಸ್ವಭಾವತಃ ಉರಿಯುತ್ತಿರುವ, ಉದಾತ್ತ, ಪರೋಪಕಾರಿ, ಫಲಪ್ರದ, ಸಂತೋಷದಾಯಕ, ಆಶಾವಾದಿ, ಧನಾತ್ಮಕ ಮತ್ತು ಗೌರವಾನ್ವಿತ ಗ್ರಹವಾಗಿದೆ. ಇದು ದೇಹದಲ್ಲಿನ ರಕ್ತ, ಯಕೃತ್ತಿನ ರಕ್ತನಾಳಗಳು, ಅಪಧಮನಿಗಳು, ತೊಡೆಗಳು ಮತ್ತು ಕೊಬ್ಬನ್ನು ಸಹ ನಿಯಂತ್ರಿಸುತ್ತದೆ. ಗುರುವು ನಿಯಮಗಳು, ಉನ್ನತ ಶಿಕ್ಷಣ ಮತ್ತು ನ್ಯಾಯಾಧೀಶರು, ಸಲಹೆಗಾರರು, ಬ್ಯಾಂಕರ್ಗಳು, ದೇವತಾಶಾಸ್ತ್ರಜ್ಞರು ಮತ್ತು ಚಲನಚಿತ್ರ ತಯಾರಕರಿಗೆ ಮಾರ್ಗವನ್ನು ಸೂಚಿಸುತ್ತದೆ. ಇದು ಹಣಕಾಸಿನ ವ್ಯವಹಾರವನ್ನು ಸಹ ನಿಯಂತ್ರಿಸುತ್ತದೆ. ಗುರುವು ಭರವಸೆ, ನ್ಯಾಯ, ಪ್ರಾಮಾಣಿಕತೆ, ಆಧ್ಯಾತ್ಮಿಕತೆ, ಸಾಮಾಜಿಕತೆಯಂತಹ ಗುಣಲಕ್ಷಣಗಳನ್ನು ಪ್ರತಿನಿಧಿಸುತ್ತದೆ. ಗುರುವನ್ನು ಜಾತಕದಲ್ಲಿ ಮಕ್ಕಳಿಗೆ ಸೂಚಕವೆಂದು ಪರಿಗಣಿಸಲಾಗಿದೆ. ಗುರುವು ಧನು ರಾಶಿ ಮತ್ತು ಮೀನ ರಾಶಿಯ ಆಧಿಪತ್ಯವನ್ನು ಹೊಂದಿದೆ. ಇದು ಕರ್ಕ ರಾಶಿಯಲ್ಲಿ ಉತ್ಕೃಷ್ಟವಾಗುತ್ತದೆ, ಉತ್ತುಂಗಕ್ಕೇರುತ್ತಾನೆ, ಅಂದರೆ ಐದುಲಿಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರುತ್ತದೆ. ಇದು ಮಕರ ಸಂಕ್ರಾಂತಿಯಲ್ಲಿ ಕ್ಷೀಣಿಸುತ್ತದೆ ಮತ್ತು ಮಕರ ಸಂಕ್ರಾಂತಿಯ ಐದುಲಿ ಕಡಿಮೆ ದುರ್ಬಲತೆ ಇರುತ್ತದೆ. ಧನು ರಾಶಿಯ ಮೊದಲ ಐದುಲಿ ಭಾಗವು ಅದರ ಮೂಲ ತ್ರಿಕೋನವಾಗಿದೆ ಮತ್ತು ಉಳಿದವು ಅದರ ಸ್ವರಾಶಿಯಾಗಿದೆ. ಸೂರ್ಯ, ಚಂದ್ರ ಮತ್ತು ಮಂಗಳವು ಗುರು, ಬುಧ ಮತ್ತು ಶುಕ್ರನ ಸ್ನೇಹಿತರು, ಮೇಷ ಶತ್ರುವಾಗಿದ್ದು ಶನಿಯು ಗುರುವಿಗೆ ತಟಸ್ಥವಾಗಿದೆ. ಗುರುಗ್ರಹಕ್ಕೆ ಸಂಬಂಧಿಸಿದ ದಿನ ಗುರುವಾರವಾದರೆ ಅದರ ಲೋಹವು ಚಿನ್ನವಾಗಿದ್ದು ಬಣ್ಣ ಹಳದಿ ಮತ್ತು ರತ್ನವು ನೀಲಮಣಿಯಾಗಿದೆ. ಈಗ ಮೇಷರಾಶಿಯ ಬಗ್ಗೆ ಮಾತಾಡಿದರೆ, ಮೇಷರಾಶಿಯು ನೈಸರ್ಗಿಕ ರಾಶಿಚಕ್ರದ ಮೊದಲ ಚಿಹ್ನೆ ಮತ್ತು ಮಂಗಳನ ಒಡೆತನದಲ್ಲಿದೆ. ಇದು ಉರಿಯುತ್ತಿರುವ ಚಿಹ್ನೆ, ಪ್ರಕೃತಿಯಲ್ಲಿ ಪುಲ್ಲಿಂಗ ಮತ್ತು ಶಕ್ತಿಯು ವೈಯಕ್ತಿಕ ಧೈರ್ಯಶಾಲಿ ಮತ್ತು ಧೈರ್ಯಶಾಲಿಯಾಗಿದೆ. ಇದು ಮುಖ ಮತ್ತು ಹೊಸ ಆರಂಭವನ್ನು ಚಿತ್ರಿಸುತ್ತದೆ.
ಮತ್ತು ಗುರುಗ್ರಹಕ್ಕೆ ಇದು ಸ್ನೇಹಪರ ಮತ್ತು ಪ್ರಯೋಜನಕಾರಿ ಚಿಹ್ನೆ, ಏಕೆಂದರೆ ಮಂಗಳ ಮತ್ತು ಗುರುಗಳು ಸ್ನೇಹಿತರಾಗಿದ್ದಾರೆ. ನೇರ ಪದವು ಹಿಮ್ಮುಖ ಹಂತದಿಂದ ಹೊರಬಂದು ಮುಂದೆ ಸಾಗುತ್ತಿರುವಂತೆ ತೋರುವ ಗ್ರಹದ ಸಂಚಾರವನ್ನು ಸೂಚಿಸುತ್ತದೆ. ನೇರವೆಂದರೆ ಹಿಮ್ಮೆಟ್ಟುವಿಕೆಗೆ ವಿರುದ್ಧವಾಗಿ ಗ್ರಹಗಳು ತಮ್ಮ ಸಾಮಾನ್ಯ ಚಟುವಟಿಕೆಗಳನ್ನು ನಿರ್ವಹಿಸುತ್ತಿವೆ ಮತ್ತು ಅವುಗಳ ಶಕ್ತಿಯನ್ನು ಬಾಹ್ಯವಾಗಿ ಗ್ರಹಿಸಲಾಗುತ್ತದೆ ಎಂದು ಸೂಚಿಸುತ್ತದೆ. ಒಂದು ಗ್ರಹವು ತನ್ನ ಪಥವನ್ನು ಹಿಮ್ಮೆಟ್ಟುವಿಕೆಯಿಂದ ನೇರ ಸಂಚಾರಕ್ಕೆ ಬದಲಾಯಿಸಿದಾಗ ಅದು ಸ್ವಲ್ಪ ಸಮಯದವರೆಗೆ ಪ್ರಯಾಣವನ್ನು ನಿಲ್ಲಿಸುತ್ತದೆ. ಇದನ್ನು ಸ್ಟೇಷನ್ ಡೈರೆಕ್ಟ್ ಎಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಪ್ರಿಯ ಮಕರ ರಾಶಿಯವರೇ, ನಿಮಗೆ ಗುರುಗ್ರಹವು ಹನ್ನೆರಡನೇ ಮನೆ ಮತ್ತು ಮೂರನೇ ಮನೆಯ ಆಧಿಪತ್ಯವನ್ನು ಹೊಂದಿದೆ ಮತ್ತು ಈಗ ಡಿಸೆಂಬರ್ ಮೂವತ್ತೊಂದರಂದು ಅದು ಮೇಷರಾಶಿಯಲ್ಲಿ ಮತ್ತು ನಿಮ್ಮ ನಾಲ್ಕನೇ ಮನೆಯಾದ ಕೌಟುಂಬಿಕ ಪರಿಸರ, ತಾಯಿ, ಭೂಮಿ, ಮನೆ ಮತ್ತು ವಾಹನದಲ್ಲಿ ನೇರವಾಗುತ್ತಿದೆ. ಆದ್ದರಿಂದ ಮೇಷರಾಶಿಯಲ್ಲಿ ಗುರುವಿನ ನೇರ ಸಂಚಾರ ನಿಮ್ಮ ಜೀವನದಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಇದು ವೆಚ್ಚಗಳು ಅಥವಾ ನಷ್ಟದ ಸಾಧ್ಯತೆಗಳನ್ನು ಹೆಚ್ಚಿಸಬಹುದು. ಆದರೆ ನೈಸರ್ಗಿಕ ಲಾಭದ ಗ್ರಹವಾಗಿರುವುದರಿಂದ ಮನೆಯನ್ನು ನಿರ್ಮಿಸುವುದು ಅಥವಾ ಯಾವುದೇ ವಾಹನ ಅಥವಾ ಇತರ ಆಸ್ತಿಯನ್ನು ಖರೀದಿಸುವುದು ಮುಂತಾದ ಕೆಲವು ಸಕಾರಾತ್ಮಕ ಘಟನೆಗಳಿಂದಾಗಿ ವೆಚ್ಚವನ್ನು ಹೆಚ್ಚಿಸಬಹುದು. ನಿಮ್ಮ ಕಿರಿಯ ಸಹೋದರ ಅಥವಾ ಸೋದರ ಸಂಬಂಧಿಗಳೊಂದಿಗೆ ನೀವು ಹೊಂದಿರುವ ಜಗಳವೂ ಸಹ ಬಗೆಹರಿಯುತ್ತದೆ. ಈಗ ನಾಲ್ಕನೇ ಮನೆಯಿಂದ ಗುರುವಿನ ಅಂಶದ ಬಗ್ಗೆ ಮಾತನಾಡುತ್ತಾ ಅದು ನಿಮ್ಮ ಎಂಟನೇ ಮನೆ, ಹತ್ತನೇ ಮನೆ ಮತ್ತು ಹನ್ನೆರಡನೇ ಮನೆಯನ್ನು ನೋಡುತ್ತಿದೆ. ಆದ್ದರಿಂದ ಮಕರ ರಾಶಿಯ ಸ್ಥಳೀಯರೇ, ನಿಮ್ಮ ಎಂಟನೇ ಮನೆಯ ಮೇಲೆ ಅದರ ಐದನೇ ಅಂಶವು ನಿಮ್ಮ ಜೀವನದಲ್ಲಿ ಅನಿಶ್ಚಿತತೆಗಳನ್ನು ಪ್ರಚೋದಿಸುತ್ತದೆ. ಚಾಲನೆ ಮಾಡುವಾಗ ಮತ್ತು ಪ್ರಯಾಣಿಸುವಾಗ ನೀವು ಜಾಗೃತರಾಗಿರಲು ಸಲಹೆ ನೀಡಲಾಗುತ್ತದೆ. ಆದರೆ ಜ್ಯೋತಿಷ್ಯದಂತಹ ಅತೀಂದ್ರಿಯ ವಿಜ್ಞಾನದಲ್ಲಿ ಆಸಕ್ತಿ ಹೊಂದಿರುವ ಜನರಿಗೆ ಇದು ಅನುಕೂಲಕರವಾಗಿದೆ. ಅವರು ಈಗ ತಮ್ಮ ಕಲಿಕೆಯ ಪ್ರಕ್ರಿಯೆಯನ್ನು ಪ್ರಾರಂಭಿಸಬಹುದು. ನಿಮ್ಮ ಹತ್ತನೇ ಮನೆಯ ಮೇಲೆ ಗುರುವಿನ ಏಳನೇ ಅಂಶವು ನಿಮಗೆ ವೃತ್ತಿಪರ ಬಡ್ತಿ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ಅನುಕೂಲಕರ ಅವಕಾಶಗಳನ್ನು ನೀಡುತ್ತದೆ. ನಿಮ್ಮ ಹನ್ನೆರಡನೇ ಮನೆಯ ಮೇಲೆ ಗುರುವಿನ ಒಂಬತ್ತನೇ ಅಂಶವು ನಿಮ್ಮ ಖರ್ಚುಗಳನ್ನು ಹೆಚ್ಚಿಸಬಹುದು. ಆದರೆ ಇದು ವಿದೇಶಿ ಕಂಪನಿಗಳು ಅಥವಾ ಓವಾಗಳಲ್ಲಿ ಅಥವಾ ಆಸ್ಪತ್ರೆಗಳು ಮತ್ತು ಆಶ್ರಯಗಳಂತಹ ಸ್ಥಳಗಳಲ್ಲಿ ಕೆಲಸ ಮಾಡುವ ಜನರಿಗೆ ಅನುಕೂಲಕರವಾಗಿರುತ್ತದೆ. ಕೆಲಸದ ಕಾರಣದಿಂದಾಗಿ ನೀವು ವಿದೇಶಕ್ಕೆ ಪ್ರಯಾಣಿಸುವ ಅವಕಾಶವನ್ನು ಪಡೆಯಬಹುದು. ಮಕರ ಸಂಕ್ರಾಂತಿ ವ್ಯಕ್ತಿಗಳಿಗೆ ಮೇಷರಾಶಿಯಲ್ಲಿ ಗುರು ಸಂಕ್ರಮಣವು ನಿಮ್ಮ ಸಾಮಾಜಿಕ ಸಂಪರ್ಕಗಳು ಮತ್ತು ಸಮುದಾಯದ ಒಳಗೊಳ್ಳುವಿಕೆಯಲ್ಲಿ ಬೆಳವಣಿಗೆ ಮತ್ತು ವಿಸ್ತರಣೆಯ ಅವಧಿಯನ್ನು ತರಬಹುದು. ಗುರುವು ಬೆಳವಣಿಗೆ, ವಿಸ್ತರಣೆ ಮತ್ತು ಸಮೃದ್ಧಿಯ ಗ್ರಹವಾಗಿದೆ ಮತ್ತು ಅದರ ಪ್ರಭಾವವು ಸಾಮಾಜಿಕ ಸಂಪರ್ಕ ಮತ್ತು ಸಮುದಾಯದ ನಿಶ್ಚಿತಾರ್ಥಕ್ಕೆ ಹೊಸ ಅವಕಾಶಗಳನ್ನು ತರಬಹುದು. ಈ ಸಾಗಣೆಯ ಸಮಯದಲ್ಲಿ ನಿಮ್ಮ ಸಾಮಾಜಿಕ ಗುರಿಗಳು ಮತ್ತು ಮಹತ್ವಾಕಾಂಕ್ಷೆಗಳನ್ನು ಮುಂದುವರಿಸಲು, ಹಾಗೆಯೇ ಇತರರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಹೊಸ ಸಂಬಂಧಗಳನ್ನು ನಿರ್ಮಿಸಲು ನೀವು ಹೆಚ್ಚು ಪ್ರೇರಿತರಾಗಬಹುದು. ಗುರುವಿನ ಪ್ರಭಾವವು ನಿಮ್ಮ ಸಾಮಾಜಿಕ ಪರಿಧಿಯನ್ನು ವಿಸ್ತರಿಸಲು ಮತ್ತು ಇತರರೊಂದಿಗೆ ನಿಮ್ಮ ಸಂಪರ್ಕಗಳ ಮೂಲಕ ವೈಯಕ್ತಿಕ ಬೆಳವಣಿಗೆ ಮತ್ತು ನೆರವೇರಿಕೆಗೆ ಹೊಸ ಅವಕಾಶಗಳನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಈ ಸಾಗಣೆಯು ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಮುಂದುವರಿಸಲು ಸೂಕ್ತ ಸಮಯವಾಗಿದೆ, ಹಾಗೆಯೇ ನಿಮ್ಮ ಆಂತರಿಕ ಆತ್ಮದೊಂದಿಗೆ ನಿಮ್ಮ ಸಂಪರ್ಕವನ್ನು ಗಾಢವಾಗಿಸಲು. ಗುರುವಿನ ಪ್ರಭಾವವು ಪ್ರಯಾಣ, ಶಿಕ್ಷಣ ಅಥವಾ ವೈಯಕ್ತಿಕ ಅನುಭವಗಳ ಮೂಲಕ ಕಲಿಕೆ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಹೊಸ ಅವಕಾಶಗಳನ್ನು ತರಬಹುದು. ಆದಾಗ್ಯೂ, ಇತರರಿಗೆ ನಿಮ್ಮ ಜವಾಬ್ದಾರಿಗಳ ವೆಚ್ಚದಲ್ಲಿ ವೈಯಕ್ತಿಕ ಅನ್ವೇಷಣೆಗಳ ಮೇಲೆ ಅತಿಕ್ರಮಿಸುವ ಅಥವಾ ಹೆಚ್ಚು ಗಮನಹರಿಸುವ ಪ್ರವೃತ್ತಿಯಂತಹ ಗುರುಗ್ರಹದ ಪ್ರಭಾವದ ಸಂಭಾವ್ಯ ದುಷ್ಪರಿಣಾಮಗಳ ಬಗ್ಗೆ ಗಮನಹರಿಸುವುದು ಮುಖ್ಯವಾಗಿದೆ.
ಈ ಸಾಗಣೆಯ ಸಮಯದಲ್ಲಿ ನಿಮ್ಮ ಸಾಮಾಜಿಕ ಜೀವನಕ್ಕೆ ಸಮತೋಲಿತ ವಿಧಾನವನ್ನು ಕಾಪಾಡಿಕೊಳ್ಳುವುದು ಮತ್ತು ನಿಮ್ಮ ವೈಯಕ್ತಿಕ ಗುರಿಗಳು ಮತ್ತು ಮೌಲ್ಯಗಳನ್ನು ಗೌರವಿಸುವಾಗ ನಿಮ್ಮ ಸಮುದಾಯದೊಂದಿಗೆ ಸಂಪರ್ಕದಲ್ಲಿರಲು ಇದು ಅತ್ಯಗತ್ಯ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಗುರುವಾರದಂದು ಬಾಳೆಗಿಡವನ್ನು ಪೂಜಿಸಿ ಮತ್ತು ನೀರನ್ನು ಅರ್ಪಿಸಿ. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಗುರುವಿನ ನೇರ ಸಂಚಾರ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.